ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಇದು ಸೋಮವಾರದ vlog ನೋಡ್ರಿ ಫ್ರೆಂಡ್ಸ. ಯಜಮಾನ್ರು ನಾಷ್ಟಾದೆಲ್ಲ ಮಾಡಿ ಹೊರಗಡೆ ಹೋದರು. ಮತ್ತು ಆಮೇಲೆ ಸ್ನೇಹ ನೋಡ್ರಿ, ಆಕಿಗೂ ಕೂಡ ಬುತ್ತಿ ಅದೆಲ್ಲ ಕಟ್ಟಿ ಕಳ್ಸಿದ್ನೆ, ಚಪಾತಿ ರೋಲ್ ಅದೆಲ್ಲ ಮಾಡಿಕೊಟ್ಟೆ. ಸೊ ಮಗಳು ಕೂಡ ಸ್ಕೂಲ್ಗೆ ಹೋದ್ಲು. ಮಗಳು ಸ್ಕೂಲ್ಗೆ ಹೋದಾದ್ಮ್ಯಾಗ ಸೊ ನಿನ್ನಿದೆಲ್ಲ ಕಸ ಹುಡ್ಗಿದ್ನೆಲ್ಲ, ಅದೆಲ್ಲ ತಪ್ಪಲನ ಒತ್ತಡ ತುಂಬಿಟ್ಟು ನೋಡ್ರಿ. ಹಸಿ ಕಸ ಒಣ ಕಸ ಎರಡು ಬೇರೆ ಮಾಡಿ ಇಟ್ಟು ನಾನು ಇಲ್ಲಿ ಬಾದ್ಲೆಗೆ ಇದು ಡಸ್ಟ್ಬಿನ್ದಾಗಿರುವಂಥದ್ದು ಹಸಿ ಕಸ, ಮತ್ತು ಇಲ್ಲಿ ದೊಡ್ಡ ಪಿಸ್ಬೆಗೆ ಏನೈತೆ ನೋಡ್ರಿ ಚೀಲದಾಗ, ಅದು ಒಣ ಕಸ ನೋಡ್ರಿ. ತಪ್ಪಲ ಅದೆಲ್ಲನೂ ಕೂಡ ಅದ್ರೊಳಗನೆ ಇರ್ತದೆ ಫ್ರೆಂಡ್ಸ. ಈ ಥರ ನಾವು ಬೇರೆ ಬೇರೆ ಮಾಡಿಬಿಟ್ರೆ ಒಳ್ಳೆಯದು. ಸೊ ಮತ್ತಿಲ್ಲಿ ನೋಡ್ರಿ, ಈಗಂತೂ ಥಂಡಿನೂ ಅಷ್ಟೇ ಐತ್ರಿ, ಗಾಳಿನೂ ಬಿಡ್ತದ, ಬಿಸಿಲೂ ಐತಿ, ಎಲ್ಲ ಮಿಕ್ಸ್ ಅಂತ ಹೇಳ್ಬೋದು. ಇವತ್ತಿನ ದಿನ ಆ ಥರ ಐತಿ. ಮತ್ತು ಅದು ಕಸದ ಗಾಡಿ ಬಂತಂದ್ರೆ ಅದನ್ನ ಚೆಲ್ಲಿ ಮತ್ತು ಇದನ್ನೆಲ್ಲ ತುಂಬ್ಕೋಬೋದ. ಈಗ ಆಲ್ರೆಡಿ ನೋಡ್ರಿ, ನಾನು ಸ್ವಲ್ಪ ಲೇಟಾಗಿಯೇ ಕಸ ಹುಡುಗೋತೀನಿ. ಇದೆಲ್ಲ ಕಸ ಒತ್ತಟ್ಟಿಗೆ ಬೇರೆ ಬೇರೆ ಕಡೆ ಗುಂಪಿ ಮಾಡಿ ಮತ್ತು ನೀರೆಲ್ಲನೂ ಕೂಡ ನಿಂತಿರ್ತಾವೆ ನೋಡ್ರಿ. ಈಗಂತೂ ನೀರಿಂದಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ನಾವು ಹೆಂಗೆಂಗೆ ನಮ್ಮ ಮನೆ ಕೆಲಸ ಆಗಾಕತ್ತೈತಿ, ಫಿನಿಶಿಂಗ್ ಬರತೈತಿಲ್ಲ, ಹಂಗಂಗೆ ಇಲ್ಲಿ ಕೆಲಸ ಇನ್ನೂ ಬೇಸರ ಕೊಡಕತ್ಬಿಟ್ಟೈತಿ. 2 ವರ್ಷ ಇಲ್ಲಿ ಮಾಡ್ಕೊಂಡಿದ್ದು ಅಷ್ಟಾಗೈತಿ. ಈಗ ಇನ್ನೊಂದು ಸ್ವಲ್ಪ ದಿನ ಉಳ್ದವ ನಮ್ಮ ಮನೆಗೆ ಹೋಗೋದು. ಬಟ್ ಈಗಂತೂ ಜಾಸ್ತಿನೇ ಆಗೈತೆ ಅಂತ ಹೇಳ್ಬೋದ. ಇಲ್ಲೆಲ್ಲ ಪಾಚದಂಗೆ ಆಗ್ಬಿಟ್ಟೈತೆ ನೋಡ್ರಿ. ಎಷ್ಟು ಹುಡ್ಗಿದ್ರು ನಿಂತ ನೀರು ನಿಂತಂಗೆ ಆಗ್ಬಿಡ್ತಾವಲ್ಲ, ಸೋರ್ತೈತಿ, ಬಸಿ ಇಟ್ಬಿಟ್ಟೈತಿ ನೋಡ್ರಿ. ಸ್ಟಾರ್ಟಿಂಗೇ ತೋರಿಸಿದ್ನ್ಯಾನ. ಇಲ್ಲಿ ದ್ವಾಮರಿನೂ ಆಗ್ಬಿಟ್ಟ ನೋಡ್ರಿ. ಹಿಂಗಾದ್ರೆ ನಮಗೂ ಆರೋಗ್ಯ ದೃಷ್ಟಿಯಿಂದ ಒಳ್ಳೇದಲ್ಲ. ಸೊ ನಾವಿರೋವರೆಗೂ ನಮ್ಮ ಸುತ್ತಮುತ್ತಲ ಪರಿಸರ ಎಲ್ಲ ನಮ್ಗೆ ಕೈಲಾದಷ್ಟು ನಾವು ಸ್ವಚ್ಛ ಮಾಡಿ ಇಟ್ಕೋಬೇಕಂತೇಳಿ. ಮತ್ತು ನಾನೇ ಹುಡುಗಬೇಕಲ್ರಿ, ಒಬ್ಬಾಕೆ ಅದೀನಿ ಮ್ಯಾಗ. ಸೊ ದ್ವಾಮರ್ ನೋಡ್ರಿ, ಇಲ್ಲಿ ನಾನು ಅದೇ ನೀರು ಚುಮ್ಕಸನ ಮತ್ತು ಮುಂದೆ ಹೋಗಿ ಮುಂದೆ ಹೋಗಿ ಕುಂದ್ರಕತ್ತಾವ ನೋಡ್ರಿ. ನಾನು ಆ್ಯಸಿಡ ನಿರ್ಮಾ ಪುಡಿ ಎಲ್ಲನೂ ಹಾಕಿ ನೋಡಿದ್ರು ಸ್ವಚ್ಛ ಮಾಡ್ತೀನಿ, ಅಂದ್ರೂ ಸ್ವಲ್ಪ ಬಂದೇ ಬರ್ತಾವ. ಯಾಕಂದ್ರೆ ಬಸಿ ಅಲ್ಲಿ ಇಟ್ಟುಬಿಟ್ಟೈತಿ, ಏನು ಮಾಡೋಕ್ಕಾಗಲ್ಲ. ಆಂಟಿಗೆ ಅಂಕಲ್ ಕೂಡ ಸ್ವಲ್ಪ ಬಿಜಿ ಅದಾರ, ಅವ್ರ ಮನೆ ಫಂಕ್ಷನ್ ಐತೆ ಅಂತೇಳಿ ಮತ್ತು ಜಾಸ್ತಿ ಏನು ಮಾಡೋಕ್ಕಾಗಲ್ಲ. ಈ ಕಡೆ ಎಲ್ಲ ಲಗೂಟನೆ ಒಣಗಿಬಿಡ್ತದ್ರಿ ಮೆಳಗಿ. ಇದೆಲ್ಲ ಮೊದಲೆಲ್ಲ ಕಸ ಗುಂಪಿ ಬೇರೆ ಕಡೆ ಗುಂಪಿ ಮಾಡಿ ಎಲ್ಲ ನೀರೆಲ್ಲ ಉಡುಗ್ಬೇಕು. ಅಷ್ಟು ಮೆಳಗಿ ಕ್ಲೀನ್ ಆಗ್ಬೇಕಂದ್ರೆ 1 ತಾಸು ಮೇಲೇ ಬೇಕು ನನಗೆ ಟೈಮ. ಹಾಗಾಗಿ ನಾನು ಬೆಳಗ್ಗೆ ಇದನ್ನೆಲ್ಲ ಮಾಡ್ಕೊತ ಕುಂಡ್ರಂಗಿಲ್ಲ ರೀ ಫ್ರೆಂಡ್ಸ. ಬೆಳಗ್ಗೆ ಮನೆಗೆ ಅಷ್ಟು ಗಡಿಬಿಡಿ ಇರುತ್ತೆ ಹೆಣ್ಮಕ್ಳಿಗೆ, ನಿಮಗೆ ಗೊತ್ತು. ಯಜಮಾನ್ರಿಗೆ ನಾಷ್ಟ ಚಹಾ ಮಾಡಿಕೊಟ್ಟು ಮತ್ತು ಮಗಳಿಗೆಲ್ಲ ಡಬ್ಬಿ ಕಟ್ಟಿ ಮಾಡಿ ಇದನ್ನು ಕೂಡ ಅದ್ರೊಳಗೆ ಆ್ಯಡ್ ಮಾಡಿದ್ರೆ ಸ್ವಲ್ಪ ಟೈಮ್ ನನಗೆ ಮ್ಯಾನೇಜ್ ಆಗಂಗಿಲ್ಲ. ಹಂಗಂತೇಳಿ ನಾನು ಆಮೇಲೆ ಇದನ್ನೆಲ್ಲ ಮಾಡ್ಕೊತ ಕುಂಡಿರ್ತೀನಿ. ಇಲ್ಲಿ ಬೋರ್ ನೀರು ಚಾಲು ಮಾಡ್ತಾರೆ ನೋಡ್ರಿ, ಹಾಗಾಗಿ ಇಲ್ಲಿನೂ ಕೂಡ ಸತತವಾಗಿ ನೀರು ಚಲ್ಲೇ ಚಲ್ತಿರ್ತಾವ. ಸ್ವಲ್ಪ ಏರುಪೇರು ಐತಿ ಇದು, ಹಾಗಾಗಿ ಈ ಥರ ಪ್ರಾಬ್ಲಮ್ ಐತೆ ನೋಡ್ರಿ. ಇಲ್ಲಿ ತೆಗ್ಗೈತಲ್ಲ, ಹಂಗಾಗಿ ಇಲ್ಲಿ ನೀರು ಭಾಳಷ್ಟು ನಿಂದಿರ್ತಾವ. ಇಷ್ಟು ಹುಡ್ಗಿನಂದ್ರೂ ಒಳ್ಳೆ ಎದುರು ಎದುರು ನೀರು ಬಂದು ಬಂದು ನನಗಂತೂ ಫುಲ್ ಏನಂತಾರೆ ಇದು ಎಕ್ಸಸೈಸ್ ಆದಂಗೆ ಆಗ್ಬಿಡ್ತು, ಅಷ್ಟು ಬೆವರು ಬಂದಂಗೆ ಆತದ. ಬಗ್ಗಿ ಫ್ರೆಶರ್ ಹಾಕಿ ಹುಡುಗ್ಬೇಕು ನೋಡ್ರಿ. ಹಾಗೆ ಯಜಮಾನ್ರಿ ಇವತ್ತು ಬೆಳಗ್ಗೆ ಸೋಮವಾರದ vlog ರೀ ಇದು. ಸ್ನೇಹ ಮಕ್ಕಳು ಎಲ್ಲರೂ ಸೇರಿ ಮಾರ್ಕೆಟ್ಗೆ ಹೋಗಿ ಬಂದಿದ್ರ. ಮೆಂತ್ಯ ಪಲ್ಯನ ಸೋಸಿ ತೊಳೆದು ಇಲ್ಲಿ ಸ್ವಲ್ಪ ನೀರು ಜಾನ್ಲಂತ ಇಟ್ಟಿನಿ ರೀ. ಹಾಗೆ ಮೊನ್ನೆ ನಾನು ಇನ್ನೊಂದು ಮರ ಉಳ್ದಿದ್ದು ರೀ ಜೋಳ ಹಸನು ಮಾಡೋದು. ಮತ್ತು ಮರುದಿನ ಹೊಸ ಮನೆ ಕಡೆ ಹೋದ್ವಿ, ಹಾಗಾಗಿ ಮತ್ತು ಇದನ್ನು ಹಸನು ಮಾಡೋದು ಆಗಿರಲಿಲ್ಲ. ಈಗ ಬಿಸಿಲಿಗೆ ಇಟ್ಟೀನಿ.
ಬೆಳಕಿಗೆ ಮತ್ತೊಂದು ಸರಿ ಕೈ ಅವತ್ತು ಎಲ್ಲ ಹೊತ್ತು ಮುಣಗಿತ್ತು ನೋಡ್ರಿ ಅಷ್ಟು ಹಸನು ಮಾಡೋಷ್ಟೊತ್ತಿಗೆ. ಬೆಳಕಿಗೆ ಮತ್ತೊಮ್ಮೆ ಕಣ್ಣಾಡಿಸಿ ಇಟ್ರಾಯ್ತು ಅಂತೇಳಿ. ಈ ಮೆಂತ್ಯ ಪಲ್ಯ ಇಲ್ಲಿ ಒಣಗಕ್ಕಿಟ್ಟು ನೋಡ್ರಿ, ಅದು ಸೋಸಿರುವಂಥ ಮೆಂತ್ಯ ಪಲ್ಯನ. ಸೊ ಇದಕ್ಕೆ ಮ್ಯಾಗ ಒಂಚೂರು ಮಣ್ಣದೆಲ್ಲ ಹಾಕಿ ಇದು ಮಾಡಿದ್ರೆ ಒಳ್ಳೆ ರೀತಿಯಾದಂಥ ನಮ್ಗೆ ಗೊಬ್ಬರನೂ ಕೂಡ ರೆಡಿ ಆಗ್ತದೆ ಮನೆಯೊಳಗನೆ. ಇದ್ರ ಮ್ಯಾಗ ಮತ್ತೇನಾದರೂ ಮಾಡ್ಕೋಬೋದು ನಾವು, ಹಚ್ಕೋಬೋದು ಹಿಂಗೆ ಮೆಂತ್ಯ ಇಲ್ಲ ಕೊತ್ತಂಬರಿ ಈ ಥರ ಎಲ್ಲನೂ ಅಂತೇಳಿ. ಸೊ ಇವಾಗ ಎಲ್ಲ ಬಾಂಡೆ ಇದೆಲ್ಲ ತಿಕ್ಕಿಟ್ಟು ನೋಡ್ರಿ. ಹಂಗೆ ಈ ಕಡೆ ಒಗ್ಗರಣೆ ಕೂಡ ಒಗ್ದೀನಿ. ಕಸ ಹುಡ್ಗಿ ಎಲ್ಲ ಒಂಥರ ನೀಟ್ ಅಂತ ಅನ್ಸಾಕತ್ತದ ನೋಡ್ರಿ ಕೆಲಸ. ಈ ಥರ ಫಟ ಫಟ ಒಂದ್ರ ಮ್ಯಾಗ ಒಂದು ಮಾಡ್ಕೊಂಬಿಟ್ವಪ್ಪ ಅಂತಂದ್ರೆ ನಿರಾಳವಾಗಿ ಆಗ್ತೈತಿ. ಒಂದೊಂದು ದಿನ ಮೊಬೈಲ್ನಾಗ ಏನಾದರೂ ನೋಡ್ಕೊತ ಕೂತೆ ಇಲ್ಲ ಯಾರಾದರೂ ಫೋನ್ ಮಾಡಿದ್ರು ಅಂತಂದ್ರೆ ಸ್ವಲ್ಪ ಲೇಟ್ ಆಗಿಬಿಡ್ತೈತಿ. ಸ್ವಲ್ಪ ಮೊಬೈಲನ್ನು ನಾನು ಎಷ್ಟು ವೀಡಿಯೋ ಮಾಡಿದ್ರು ಪೂರ್ತಿಕ ವೀಡಿಯೋ ತೊಗೊಂಡು ಆಮೇಲೆ ಸ್ವಲ್ಪ ಚಾರ್ಜಿಂಗ್ ಹಾಕಿ ಮತ್ತು ಕೆಲಸ ಒಂದ್ರ ಮ್ಯಾಗ ಒಂದು ಮಾಡ್ಕೊತ ಇದ್ನಪ್ಪ ಅಂದ್ರೆ ಫಟ ಫಟ ಮಾಡಿಬಿಡ್ತೀನಿ. ಹಿಂಗೆ ಒಂದೊಂದು ಸರಿಗೆ ಹಂಗೆ, ಒಂದೊಂದು ಸರಿ ಲೇಟಾಗಿ ಆಗ್ತದೆ, ಒಂದು ಸರಿ ಲಗೂಟ್ ಆಗ್ತದೆ, ಒಂದೊಂದು ಸರಿಗೆ ಏನೋ ಬೇಸ್ರ ಅಂತ ಆಗ್ಬಿಡ್ತದೆ, ಸುಮ್ಮನೆ ಕುಂತು ಬಿಡ್ತೀನಿ. ಈ ಥರ ಎಲ್ಲ ನಡೀತಿರ್ತಾವೆ ನೋಡಿರಿ ಹಾಗೆ ಕೆಲಸಗಳು. ಈಗ ಒಗ್ಯಾಣನ ಒಣಕನು. ಹಾಗೆ ಇವಾಗ ಅಡುಗೆ ಮನೆ ಬಂದ್ರೆ ನೋಡ್ರಿ, ಬೆಳಗ್ಗೆನೇ ಯಜಮಾನ್ರು ದೇವ್ರ ಮುಂದೆ ದೀಪ ಹಚ್ಚಿದ್ರು ಅವರು. ಸೊ ಇನ್ನೊಂದು 2 ದಿನ ಅವ್ರು ಹಚ್ತಾರೆ ನೋಡ್ರಿ ದೀಪನ. ಅವ್ರಿಗೆ ದೇವ್ರಿಗಿವ್ರು ತೆಳೆದು ಮಾಡಿ ಎಲ್ಲ ಅಷ್ಟು ಪೇಷನ್ಸ್ ಇರಲ್ಲ ಬೆಳಗ್ಗೆ. ಬಟ್ ಸ್ನಾನ ಮಾಡಿದ ತಕ್ಷಣವೇ ದೇವ್ರ ಮುಂದೆ ದೀಪ ಹಚ್ಚಿಬಿಡ್ತಾರೆ. ನಾನು ಕೂಡ ಅಲ್ಲೆಲ್ಲ ಅಷ್ಟು ಒಗ್ಯಾಣದೆಲ್ಲ ಒಣಕ್ಕಿ ಮಾಡೋದ್ರಾಗನೇ ಇಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ ರೀ. ಅಂದ್ರೆ ಇಲ್ಲಿ ನೀರು ಕಾಯಕ್ಕಿಟ್ಟು ಆ ಕಡೆ ಒಗ್ಯಾಣ ಒಣಕ್ಕಿ ಮಾಡಿ ಒಂದು 10 ನಿಮಿಷ ಅಂದ್ರೆ ನೀರು ಕಾಯ್ತಾವ ಅಂತೇಳಿ. ಆಲ್ರೆಡಿ ನೀರು ಕೂಡ ಕಾಯ್ದಿದ್ದಾವ. ಇದು ನೈಟ್ದು ಒಂಚೂರು ಅನ್ನ ಮಿಕ್ಕೈತೆ ನೋಡ್ರಿ. ಹಾಗೆ ಬೆಳಗ್ಗೆ ಚಪಾತಿ ಮಾಡಿದ್ದೆ ನೋಡ್ರಿ, ಮಗಳಿಗೆ ರೋಲ್ ಮಾಡಿಕೊಟ್ಟಿದ್ದೆ, ತುಪ್ಪ ಸಕ್ಕರೆ ಸಾಸನ್ನು ರೋಲ್ ಮಾಡಿಕೊಟ್ಟಿದ್ನೆ. ಪಲ್ಯ ಒಲ್ಲೆ ಅಂದ್ಲಕ್ಕಿ, ಹಾಗಾಗಿ ಮತ್ತು ನಾನು ಇವಾಗ ಮಧ್ಯಾಹ್ನ ಪಲ್ಯ ಮಾಡೋಕೆ ಇಲ್ಲಿ ನೈಟ್ದು ಒಂಚೂರು ಸಾರು ಉಳ್ಕೊಂಡದ್ರಿ, ಅದನ್ನ ಇಟ್ಟೀನಿ. ಮತ್ತೇನೈತಿ ಇಲ್ಲಿ ಹೆಸ್ರು ಕಾಳನ್ನು ನೆನೆ ಇಟ್ಟೀನಿ ನೋಡ್ರಿ. ಹೆಸ್ರು ಕಾಳು ಇವಾಗ ಇದಕ್ಕೆ ಚಲೋ ರೀ, ಬೇಸಿಗೆಗೆ ಒಳ್ಳೇದಂತ ಹೇಳ್ತಾರೆ, ತಂಪು ಅಂತೇಳಿ. ತೊಗರಿ ಬೇಳೆಕಿನ್ನ ಒಂಚೂರು ಜಾಸ್ತಿ ಹೆಸ್ರು ಬೇಳೆನೇ ಯೂಸ್ ಮಾಡಿದ್ರೆ ಚಲೋ ನೋಡ್ರಿ, ರುಚಿನೂ ಮಸ್ತ್ ಇರುತ್ತೆ ರೀ ಫ್ರೆಂಡ್ಸ. ನೀರು ಕೂಡ ಕಾದಿದ್ದವು, ಎಲ್ಲ ಪರಿಷದೆಲ್ಲನೂ ಕೂಡ ಒರೆಸಿದ್ದೀನಿ ರೀ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಮನೆ ಕೆಲಸ ಎಲ್ಲ ಮುಗ್ದೈತಿ, ನೀರು ಕೂಡ ಕಾದಿದ್ದಾವ. ಸ್ವಲ್ಪ ಬಚ್ಚಲ ಗಿಚ್ಚಲ ಅದೆಲ್ಲ ತಿಕ್ಕದಿತ್ತು, ಅದನ್ನೆಲ್ಲನೂ ಕೂಡ ತಿಕ್ಕಿನೇ ಒತ್ತಟ್ಟೆ ಮೈ ತಗೊಂಡ್ರೆ ಆಯಿತು ಅಂತೇಳಿ ಲಾಸ್ಟ್ಗೆ ನಾನು ಈ ಥರ ಮಾಡ್ತೀನಿ ರೀ. ಅಲ್ಲಿ ಅರ್ಬಿನೂ ಕೂಡ ಇಟ್ಟಿದ್ದೀನಿ ಕುರ್ಚಿ ಮೇಳೊಳಗೆ. ಹಾಗೆ ಇನ್ನೊಂದು ಚೂರು ಚೂರು ಹಸಿ ಇತ್ತು ಇದು ಪರ್ಶಿ ಒರ್ಸಿದ್ದೆ. ಇಲ್ಲಿ ಅಡ್ಗೆ ಮನ್ಯಾಗ ಸ್ವಲ್ಪ ಗಾಳಿ ಆಡಲ್ಲಲ್ಲ, ಹಾಗಾಗಿ ಅಲ್ಲಿ ಲಗೂಟ ಒಣಗಂಗಿಲ್ಲ. ಸೊ ನಾನೇನಾಗ ಹೊರಗಿಂದ ಒಳಗೆ ಬಂದೆ ನೋಡ್ರಿ, ಮತ್ತು ನನ್ನ ಕಾಲಿನ ಹೆಜ್ಜೆ ಅಲ್ಲೆಲ್ಲ ತ್ಯಾವ ತ್ಯಾವ ಇದ್ದಲ್ಲಿ ಮೂಡಿ ಎಷ್ಟು ಹೊಲಸಾಯ್ತು ನೋಡ್ರಿ. ಮತ್ತೆ ಇದನ್ನು ಒರೆಸ್ಬೇಕೀಗ. ನೀರು ಕಾದಿದ್ದು ನೋಡ್ರಿ. ನಾನು ಹಂಗೆ ಮತ್ತೆ ಸ್ನಾನ ಮಾಡ್ಕೊಂಬರೋ ಗ್ಯಾಪ್ನ್ಯಾಗ ಅನ್ನ ಆಗುತ್ತಂತೇಳಿ ಮತ್ತು ಅನ್ನಕ್ಕಿಟ್ಟು ಅಕ್ಕಿ ತೊಳೆದು ಅನ್ನಕ್ಕಿಟ್ಟು ಹೋಗಿದ್ದೆ. ಜಳಕ ಅದೆಲ್ಲ ತಲೆ ಸ್ನಾನ ಮಾಡಿಕೊಂಡು ಬರೋಷ್ಟೊತ್ತಿಗೆ ಅನ್ನನೂ ಕೂಡ ನೋಡ್ರಿ ಈಗ ಕುದಿಗೆ ಬಂದೈತಿ. ಒಂದು ಸ್ವಲ್ಪ ಮ್ಯಾಗ ಮುಚ್ಚಿ ಸಣ್ಣ ಉರಿ ಇಟ್ರೆ ಮಸ್ತ್ ಚಂದಾಗ ಅನ್ನ ಆಳತೈತಿ ನೋಡ್ರಿ. ಸಣ್ಣ ಉರಿನೇ ಇಡಕತ್ತೀನಿ ರೀ, ಅಂದ್ರೆ ಅನ್ನನೂ ಕೂಡ ಚಲೋತ್ನಾಗ ಆಗ್ತದಂತೇಳಿ. ಈಗ ನಾನು ಈ ಕಡೆ ಪಲ್ಯಕ್ಕೆ ರೆಡಿ ಮಾಡ್ತೀನಿ.
ಸೊ ಇವಾಗ ಮೇನ ಇದು ಮೆಂತ್ಯ ಪಲ್ಯಕ್ಕೆ ಕಾಳು ಹಾಕಿ ಮಾಡ್ತೀವಿ ನೋಡ್ರಿ ನಾವು. ತೊಗರಿಬೇಳೆ ಹಾಕಿ ಮಾಡ್ಬೋದು, ಮತ್ತು ಒಬ್ಬೊಬ್ರು ಕಡ್ಲೆಬೇಳೆನೂ ಹಾಕಿ ಮಾಡ್ತಾರೆ, ಹೆಸ್ರು ಕಾಳು ಇಟ್ಟು ಮಾಡ್ತಾರೆ, ಹೆಸ್ರು ಬೇಳೆ ಇಟ್ಟು ಮಾಡ್ತಾರೆ. ಸೊ ಅದಕ್ಕೆ ಮೇನ ಒಂಚೂರು ಬೆಳ್ಳುಳ್ಳಿ ಹಾಕ್ಬೇಕ್ರಿ, ಚಲೋತ್ನ್ಯಾಗ ಮಸ್ತ್ ಆಗುತ್ತೆ. ಈಗಂತೂ ಬೆಳ್ಳುಳ್ಳಿ ರೇಟ ನಿಮಗೆ ಗೊತ್ತೈತಿ ಯಾವ ಒಂದು ಹಂತಕ್ಕೆ ಹೋಗೈತೆ ಅಂತೇಳಿ. ಅಂದ್ರೂ ಭಾಳ ಆಗ್ಲಿಕ್ಕಂದ್ರೂ ಸ್ವಲ್ಪನಾದ್ರೂ ಹಾಕ್ಬೇಕ್ರಿ. ಅದು ಬೆಳ್ಳುಳ್ಳಿ ಏನೈತಿ ಹಸಿ ಅದಾವ್ರಿ, ಫುಲ್ ಹಸಿ ಗಡ್ಡಿ. ಸೊ ಒಣಗಡ್ಡಿ ಮೊದಲಿನ ಥರ ಈಗೆಲ್ಲ ಬಿಡಿ ಬಿಡಿ ಆಗಿರುವಂಥದ್ದು ಕಾಸ್ಟ್ಲಿನೂ ಅದಾವ, ಮತ್ತು ಈಗ ಅಂಥವು ಚಲೋ ಗಡ್ಡಿನೂ ಅಷ್ಟು ಬರಲಾಗ್ಯಾವ ರೀ ಮಾರ್ಕೆಟ್ದೊಳಗೆ. ಇರೋದ್ರೊಳಗನೆ ಬೆಸ್ಟ್ ತೊಗೊಂಬಂದಾರ, ಅವು ಕೂಡ ಇನ್ನೂ ಹಸಿ ಹಸಿ ಇದ್ದವು. ಸೊ ನನ್ಗೆ ಬೆರಳು ಒಂದು ಉಗುರು ಫ್ರೆಂಡ್ಸ ಭಾಳ ಉದ್ದ ಬರೋಷ್ಟೊತ್ತಿಗೆ ತಾವ ಕಟ್ಟಾಗಿ ಕಟ್ಟಾಗಿ ಹೋಗ್ಬಿಡ್ತಾವ್ರಿ. ಒಂದೊಂದು ಸರಿಗೆ ಏನಾದರೂ ಹಿಂಗೆ ಡಬ್ಬಿ ಮ್ಯಾಗಿನ ಟೋಪನ ಅದು ತೆಗಿಬೇಕಂದ್ರೆ ಸೊ ಉಗುರು ಒಂಥರ ಬ್ಯಾನ್ ಆದಂಗೆ ಆಗ್ಬಿಡ್ತೈತೆ ನನಗೆ. ಬೆರಳುಗಳು ಅಷ್ಟು ಡೀಪಾಗಿ ಕಟ್ಟಾಗಿಬಿಡ್ತಾವೆ ತಾವು ತಾವೇ. ನಾನಿನ್ನೂ ಎಡಗೈದನ್ ಬೆರಳು ಅಷ್ಟು ಕಟ್ಟಾಗಲ್ಲ ರೀ. ರೈಟ್ ಹ್ಯಾಂಡ್ದೊಳಗೆ ಏನೈತೆ ನೋಡ್ರಿ, ಅದು ಒಟ್ಟು ಉಗುರನ್ನೇ ಮುಂದಕ್ಕೆ ಬರೋಂಗಿಲ್ಲ. ಸ್ವಲ್ಪ ಬರೋದ್ರಾಗನೇ ಒಂಥರ ಅಡ್ಡ ಸೀಳ್ದಂಗಾಗಿ ತಂತಾನೇ ಈಗ ಬಾಂಡೆ ಗಿಂಡೆ ತಿಕ್ಕಿ ಒಗ್ಗರಣೆ ಒಗಿತಿರ್ತೀನಿ ನೋಡ್ರಿ, ಮೆತ್ತಗಾಗಿರ್ತಾವಲ್ಲ. ಸೊ ಬ್ರೇಸದು ಮಾಡೋದ್ನಾಗ ಕಿತ್ಕೊಂಡು ಹೋಗ್ಬಿಡ್ತಾವ. ಈ ಥರ ಆಗನ ನನಗೆ ಬೆಳ್ಳುಳ್ಳಿ ಸುಲಕನೇ ಭಾಳ ಕಷ್ಟ ಅಂತ ಅನಿಸ್ತದ ನೋಡ್ರಿ. ಇಲ್ಲಿಕಂದ್ರೆ ಒಂಥರ ಅದು ಉಗುರು ಕಣ್ಣಿನ್ಯಾಗ ಬೆಳ್ಳುಳ್ಳಿ ಮತ್ತು ಅದು ತುಂಬಿರ್ತದೆ ನೋಡ್ರಿ, ಅದು ಆ ಥರ ನಾವು ಸ್ವಲ್ಪ ಸುಲಿಯತ್ನ್ಯಾಗ ಫುಲ್ ನೋವಾದಂಗಾಗಿ ಒಂಥರ ಕೆಂಪಗಾದಂಗೆ ಆಗ್ಬಿಡ್ತೈತಿ. ಮತ್ತು ಏನು ಮಾಡೋದು, ಈಗ ಅನಿವಾರ್ಯ ನಾವೇ ಮಾಡ್ಕೋಬೇಕು ಕೆಲಸನ. ಹಾಗಾಗಿ ಮತ್ತೊಂದು ನಾಲ್ಕು ಹೆಸರು ಬೆಳ್ಳುಳ್ಳಿಯನ್ನು ಸುಲ್ಕೊಳಕತ್ತೀನಿ ನೋಡ್ರಿ. ಮೇನ ಉದ್ರ ಕಾಳು ಪಲ್ಯಕ್ಕಂತೂ ಸ್ವಲ್ಪ ಬೆಳ್ಳುಳ್ಳಿ ಒಗ್ಗರಣೆನೇ ಜಾಸ್ತಿ ಟೇಸ್ಟ್ ಕೊಡುವಂಥದ್ದು. ಸಸ್ತಿದಾಗ ಸ್ವಲ್ಪ ಧಾರಾಳವಾಗಿ ಹಾಕದ್ರಿ, ಭಾಳ ತುಟ್ಟಿ ಅದು ಅಂತಂದ್ರೆ ಮತ್ತು ಇನ್ನೇನು ಸ್ವಲ್ಪ ಹಂಗೆ ಇದು ಮಾಡಿ ಹಾಕ್ಬೇಕಾಗ್ತದ. ಬೆಳ್ಳುಳ್ಳಿ ಅಂತೂ ಸುಲ್ಕೊಂದಿನಿ ರೀ ಫ್ರೆಂಡ್ಸ. ಹೆಸ್ರು ಬೇಳೆನೂ ಕೂಡ ನೆಂದಿದ್ದಾವ. ಕೆಲವರು ಟೈಮ್ ಇರ್ಲಿಕ್ಕಪ್ಪ ಅಂತಂದ್ರೆ ಕುದಿಸ್ತಾರ. ಯಾವುದೇ ಕಾಳನ್ನಾಗ ಇಟ್ಟು ಮಾಡಿರಿ ನೀವು, ಮೆಂತ್ಯ ಪಲ್ಯ ಆಗಿರ್ಬೋದು, ಸಬ್ಬಸಿಗೆ ಆಗಿರ್ಬೋದು, ಕಾಳನ್ನ ನೆನೆಸಿನೂ ಮಾಡ್ಬೋದು, ಕಾಳನ್ನ ಕುದಿಸಿನೂ ಮಾಡ್ಬೋದು ನೋಡ್ರಿ. ಸೊ ಇವಾಗ ಏನೈತಿ ಮತ್ತು ನಾನು ಪಲ್ಯಕ್ಕೆ ಎಣ್ಣೆ ಗರಂ ಮಾಡಾಕತ್ತಿದ್ದೀನಿ ನೋಡ್ರಿ. ಆ ಕಡೆ ನನಗೆ ಬೆಳ್ಳುಳ್ಳಿನೂ ಕೂಡ ಅದಾವ, ಬೆಳ್ಳುಳ್ಳಿನ ನಾನು ಕುಟ್ಕೊಂಡೀನಿ. ಗ್ಯಾಸ್ ಕಟ್ಟಿ ಕೆಳಗಡೆನೆ ಒಂದು ರ್ಯಾಕ್ ಥರ ಐತೆ ನೋಡ್ರಿ, ಅಲ್ಲಿ ನಾನು ಮಸಾಲೆ ಡಬ್ಬಿನ ಉಪ್ಪನ್ನು ಇಟ್ಕೊಂಡಿರ್ತೀನಿ. ಮತ್ತು ಉಪ್ಪು ಎಣ್ಣೆ ಎರಡು ಕೂಡಿಸಿಡಬಾರ್ದಲ್ಲ, ಹಂಗಂತೇಳಿ ಅಲ್ಲಿ ಎರಡು ಕಿತ್ಲಿ ಕಾಣಿಸಿರ್ಬೋದು ನಿಮ್ಗೆ. ಒಂದು ತುಪ್ಪದ ಕಿತ್ಲಿ ಅದ್ರಿ, ಇನ್ನೊಂದು ಎಣ್ಣೆ ಕಿತ್ಲಿ ಅದ, ಅಲ್ಲೇ ಸೈಡಿಗೆ ಇಟ್ಕೊಂಡಿರ್ತೀನಿ. ಇವಾಗ ಮಕ್ಳಿಗೆ ಬಿಸಿ ಚಪಾತಿ ಮಾಡೋಣ ರೋಲ್ ಮಾಡ್ಕೊಡಕ್ಕೆ ತುಪ್ಪದ ಹಾಕ್ಬೇಕು ನೋಡ್ರಿ, ಹಂಗಾಗಿ ಅಲ್ಲೇ ಇಟ್ಕೊಂಡಿರ್ತೀನಿ. ಬೇರೆ ಕಡೆ ಎಲ್ಲ ಜಾಗನೇ ಇಲ್ರಿ ಫ್ರೆಂಡ್ಸ. ಸೊ ಹಾಗಾಗಿ ಇಲ್ಲೇ ನೋಡ್ತಿರಲ್ಲ ಅಡುಗೆ ಮನೆಗೆ ಏನಂದ್ರೆ ಏನೂ ಇಲ್ಲ ಇಲ್ಲಿ ಇಟ್ಕೊಳಕ್ಕೆ. ಅಂದ್ರೂ ಸ್ವಲ್ಪ ನಾವು ಅಲ್ಲಿ ಪಳಿ ಏನು ಕಾಣಿಸ್ತದ ನೋಡ್ರಿ, ಇದು ನಮ್ಮ ಹಳೆ ಮನೆಂದು ಇದು ಪಳಿ. ಸೊ ಕೆಳಗಡೆ ಒಂದು ಥರ ಅಂಗಲ್ ಥರ ತಂದಿದ್ದೀವಿ ನಾವೇ.
ತಂದುಕೊಂಡು ಮತ್ತು ಅದ್ರೊಳಗನೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀವಿ ಸಾಮಾನು. ಮತ್ತು ಕೆಳಗಡೆ ಹಿಂಗೆ ಆ ಜಾಗಿಗೆ ತಕ್ಕಂಗೆ ಸ್ವಲ್ಪ ಇದ್ದು ಅವನ್ನ ಹಾಕಿ ಅಡ್ಜಸ್ಟ್ಮೆಂಟ್ ಮಾಡಿದ್ದೀನಿ ಅಡುಗೆ ಮನ್ಯಾಗ. ನನ್ನಿಂದ ನೀವು ನೋಡ್ತಿರ್ಬೋದು, ಒಂದು 5 ಇಂಚ್ ಅಷ್ಟೇ ಪಳಿ ಐತಿ, ಅದು ಅರ್ಧ ಹೊರಗಡೆ ಬಂದವು ಡಬ್ಬಿ. ನೀವು ನೋಡ್ತಿರ್ಬೋದು ನನ್ನ ಹಿಂದ್ಗಡೆ ನೋಡ್ರಿ ನೀವು, ಜರ್ಮನಿ ಡಬ್ಬಿ, ಪ್ಲಾಸ್ಟಿಕ್ ಡಬ್ಬಿ ಎಲ್ಲ ಅರ್ಧಕ್ಕರ್ಧ ಹೊರಗೆ ಬಂದವ. ನಿಧಾನವಾಗಿ ತೊಗೊಂಡು ನಿಧಾನವಾಗಿ ಇಡಬೇಕಾಗ್ತದ. ಸ್ವಲ್ಪ ಗಡಿಬಿಡಿ ಒಳಗೆ ಒಂದು ತೊಗೊಂಡು ಪಟ್ ಅಂತ ಒಂದು ಏನಾದರೂ ಕೈ ಸೈಡಿಂದ ಡಬ್ಬಿಗೆ ತಾಕಿತಂದ್ರೆ ಎಲ್ಲ ನಂದು ಏನಂತೀರಿ ಸಂಸಾರದ ಸಾಮಾನೆಲ್ಲ ಧಾನ್ಯಗಳು ಕೆಳಗಡೆ ಬಿದ್ದು ಅನ್ನಂಗೆ ಲೆಕ್ಕ. ಆ ಥರ ಆತದ ನನ್ನ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ಇವಾಗ ನೋಡಿರಿ, ನಾನು ಸ್ಟೀಲಿಂದ ಕಡಾಯಿ ರೀ ಇದು, ಮದುವೆ ಟೈಮ್ದಾಗ ಕೊಟ್ಟಿರುವಂಥದ್ದು. ನೋಡೋಕೆ ಭಾಳ ಲುಕ್ ಐತಿ, ಬಟ್ ಸ್ವಲ್ಪ ತೆಳು ಐತಿ ಇದು. ಅಂದ್ರೆ ಇದಕ್ಕೆ ಒಗ್ಗರಣೆದೆಲ್ಲ ಹಾಕ್ಬೇಕಂದ್ರೆ ಸ್ವಲ್ಪ ಹುಷಾರಿಂದ ಮಾಡ್ಬೇಕಾಗ್ತದೆ. ಸ್ವಲ್ಪ ಲೇಟ್ ಆಯಿತು ಮಾಡ್ತವಪ್ಪ ಅಂತಂದ್ರೆ, ಜಾಸ್ತಿ ಜೋರು ಉರಿ ಇಟ್ಬಿಟ್ವು ಅಂತಂದ್ರೂ ಒತ್ತಿ ಬಿಟ್ಟು ಬರೀ ಉಗಿ ಉಗಿ ಅನ್ನಂಗೆ ಬರ್ತದ್ರಿ ಇದು, ಬರೀ ಉಗಿ ಉಗಿ ಬರ್ತದೆ. ಸೊ ಹಾಗಾಗಿ ಇದ್ರೊಳಗೆ ಸ್ವಲ್ಪ ಅರ್ಜೆಂಟಿಗೆ ಅಷ್ಟೇ ಒಂದು ಸ್ವಲ್ಪ ಫ್ರೈ ಮಾಡೋದಿತ್ತಂದ್ರೆ ಅಷ್ಟೇ, ಅಂದ್ರೆ ಹಿಂಗೆ ತಳಸೋದು ಏನಾದ್ರೂ ಹಿಂಗೆ ಮೆಂತ್ಯ ಪಲ್ಯ, ಸಬ್ಬಸ್ಗೆ ಪಲ್ಯ ಇತ್ತಂದ್ರೆ ಅಷ್ಟೇ ನಾನು ಇದ್ರೊಳಗೆ ಮಾಡ್ತೀನಿ. ಇಲ್ಲಿಕಂದ್ರೆ ಡೋಕ್ಳ ಮಾಡೋಕೆ ಯೂಸ್ ಮಾಡ್ತೀನಿ. ಮತ್ತು ಅದನ್ನ ಬಿಟ್ಟರೆ ಬೇರೆ ಪಲ್ಯಗಳು ಸ್ವಲ್ಪ ಮಾಡೋದು ಇದ್ರೊಳಗೆ ಕಡಿಮೆನೇ. ಬಟ್ ಇವಾಗ ಮೆಂತ್ಯ ಪಲ್ಯ ಇರೋದ್ರಿಂದ ಈಗ ಎಣ್ಣೆ ಒಗ್ಗರಣೆ ಹಾಕಿ ಒಂಚೂರು ಜೀರಿಗೆ ಸಾಸ್ವೆ ಹಾಕೀನಿ ರೀ. ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಂಗಿಲ್ಲ. ಅದಾದ್ಮೇಲೆ ಬೆಳ್ಳುಳ್ಳಿ ಒಂಚೂರು ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡು ಅದಾದ್ಮ್ಯಾಗ ಹೆಸರುಬೇಳೆ ಹಾಕ್ಕೊಂಡೆ. ಹೆಸರುಬೇಳೆ ಹಾಕ್ಕೊಂಡು ಆದ್ಮ್ಯಾಗ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಿದ್ದೆ ನೋಡಿರಿ, ಫುಲ್ ಖಾರ ಆಗಿಬಿಟ್ಟಿತ್ತು ಅದು. ಸೊ ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡೋದಕ್ಕಿಂತ ಅದು ಚಟ್ನಿ ಇತ್ತು ನೋಡಿರಿ ಮಿಕ್ಸಿ ಮಾಡಿರುವಂಥದ್ದು, ಅದೇ ಪೇಸ್ಟ್ ಹಾಕಿದ್ರೆ ಆತಂತೇಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಚಟ್ನಿದ ಪೇಸ್ಟ್ ಹಾಕಿದೆ ನಾನು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಅರ್ಶಿಣ ಪುಡಿ ಹಾಕಿ ಒಂದು ಸ್ವಲ್ಪ ಎಲ್ಲ ಬ್ಯಾಳೆ ಒಳಗೆ ನಾನೀಗ ಮಿಕ್ಸ್ ಕೊಟ್ಕೊಳಕತ್ತಿದ್ದೀನಿ ನೋಡಿರಿ. ಸೊ ಡೀಟೇಲಾಗಿ ಕ್ಯಾಮರಾ ಕಂಡಂಗೆ ಕಾಣಂಗೆ ನಾನು ಆ ಥರ ಕ್ಯಾಮರಾ ಸೆಟ್ ಮಾಡೋಕ್ಕಾಗಲ್ಲ ರೀ. ಆ ಕಡೆ ಎಲ್ಲ ಹತ್ತೈತಿ ಇದು ಮಾಡೋದು ಅಂದರೂ ಕೆಲವು ಸಲ ಎಕ್ರಲಾಡ್ಕೋತ ಮಾಡ್ತಿರ್ತೀನಿ. ಸೊ ಇವಾಗ ನೋಡಿರಿ, ಈಗ ಮೆಂತ್ಯ ಪಲ್ಯನ ತೊಳೆದು ಇಟ್ಟಿದ್ದು ನೋಡ್ರಿ, ಅದನ್ನೆಲ್ಲ ಇವಾಗ ಸಣ್ಣಗೆ ನಾನು ಕಟ್ ಮಾಡ್ಕೊಂಡಿದ್ದೆ ಆಲ್ರೆಡಿ. ಒಮ್ಮೆ ಹಾಕೋಕೆ ಹೋಗ್ಬಾರ್ದು ಫ್ರೆಂಡ್ಸ, ಮೆಂತ್ಯ ಪಲ್ಯನ ಸ್ವಲ್ಪ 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 ಹಾಕಿ ಮಿಕ್ಸ್ ಮಾಡಿದೆವಪ್ಪ ಅಂತಂದ್ರೆ ಚಲೋತ್ನಾಗ ಅದು ಕೂಡ್ಕೊಂತದ್ರಿ. ಮತ್ತು ಒಮ್ಮೆನೇ ನಾವು ಅದನ್ನು ಮೆಂತ್ಯ ಪಲ್ಯ ಹಾಕಿದ್ವಪ್ಪ ಅಂತಂದ್ರೆ ಅದು ಒಂಥರ ಗಂಟು ಗಂಟದಂಗಾಗಿ ಎಲ್ಲನೂ ಅದು ಲಗೂಟನೆ ಮೆತ್ತಗಾಗ್ಬಿಡ್ತು ನೋಡ್ರಿ ಎಣ್ಣೆಗ. ಅದು ಬ್ಯಾಳೆ ಜೊತೆಗೆ ಕೂಡ್ಕೊಳೋದನ್ನೇ ಇಲ್ಲ. ಮತ್ತು ಅದು ನೋಡೋಕ್ಕೂ ಚಂದ ಅನ್ಸಲ್ಲ, ಟೇಸ್ಟೂ ಒಂದು ಒತ್ತಟ್ಟಿ ಮುದ್ದೆ ಮುದ್ದೆ ಒತ್ತಟ್ಟಿ ಸಪ್ ಸಪ್ಪದಂಗೆ ಆಗ್ಬಿಡ್ತೈತಿ. ಹಾಗೆ ಸ್ವಲ್ಪ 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 ನಾವು ಹಾಕೋತಾನೆ ಈ ಥರ ಮಿಕ್ಸ್ ಮಾಡ್ಕೊಂಡೇವಪ್ಪ ಅಂದ್ರೆ ಅದು ಎಲ್ಲನೂ ಕೂಡ ಹಿಡ್ಕೊತೈತಿ ರುಚಿ ಚಲೋತ್ನ್ಯಾಗ, ಬ್ಯಾಳೆ ಅದು ಎಲ್ಲನೂ ಕೂಡ ಸೇರ್ತೈತಿ, ಒಗ್ತೈತಿ ಅಂತೇಳಿ. ಈಗ ಇಷ್ಟಿಷ್ಟು ಇಷ್ಟಿಷ್ಟು ಮೆಂತ್ಯ ಪಲ್ಯ ಹಾಕಿ ಸದ್ಯಕ್ಕೆ ನಾನು ಅದನ್ನ ಫ್ರೈ ಮಾಡ್ಕೊಳಕತ್ತೀನಿ ರೀ. ಇದಕ್ಕೇನು ಜಾಸ್ತಿ ಟೈಮ್ ಏನು ಬೇಕನೇ ಅಂತೇನಿಲ್ಲ ರೀ, ಒಂದು 2-3 ನಿಮಿಷದೊಳಗನೆ ಆಗ್ಬಿಡ್ತೈತಿ ನೋಡಿರಿ ಫ್ರೆಂಡ್ಸ್. ಇದು ಅಷ್ಟು ಈಸಿಯಾಗಿ ಆಗ್ತೈತಿ. ಭಾಳ ದಿನ ಆಗೈತಿ ನಾವು ಕೂಡ ಮೆಂತ್ಯ ಪಲ್ಯ ಮಾಡಿ ಮನ್ಯಾಗ. ಸೊ ಯಾವಾಗಾದ್ರೂ ಮಾಡ್ತಿರ್ತೀವಿ ನೋಡಿರಿ, ಅದ್ರದ್ದು ಟೇಸ್ಟ್ ಅಷ್ಟೊಂದು ಚಂದ ಅಂತ ಅನ್ಸಂಗಿಲ್ಲ. ಸೊ ಭಾಳ ದಿನಕ್ಕೆ ಒಂದೊಂದು ಪಲ್ಯ ಮಾಡ್ತೀವಿ ನೋಡಿರಿ, ಅದು ರುಚಿ ಅಂತೂ ಮಸ್ತ್ ಇರ್ತೈತಿ. ಅದಕ್ಕೆ ಹೇಳ್ತಾರಲ್ಲ, ಸೊ ಅಪರೂಪಕ್ಕೆ ಏನೇ ಮನುಷ್ಯ ಅಪರೂಪದ ಮನುಷ್ಯರು ಯಾಕಿರಲ್ಲ.
ಅದು ತಿನ್ನೋ ಉಣೋ ವಸ್ತು ಯಾಕಿರ್ಲಕ್ಕ, ಅದು ಏನೇ ಇರಲಕ್ಕ ಅದಕ್ಕೆ ಜಾಸ್ತಿ ಬೆಲೆ ಇರುತ್ತೆ ಅಂಥೇಳಿ ಹಂಗಾಗೈತೆ ನೋಡಿರಿ. ಹಿಂಗೆ ಅದೆಲ್ಲ ಮಿಕ್ಸ್ ಮಾಡ್ಕೊಂಡು ಆದ್ಮ್ಯಾಗ ಮ್ಯಾಗ ಸುಮ್ಮ ಒಂದು 10ರಿಂದ 20 ಸೆಕೆಂಡ್ ಅಷ್ಟೇ ನಾನು ಅದ್ರ ಮ್ಯಾಗ ಮುಚ್ತೀನಿ ರೀ. ಅಂದ್ರೆ ಒಂದು ಸ್ವಲ್ಪ ಹಬಿ ಒಳಗೆ ಬೆಂದಂಗೆ ಆಗ್ತದಲ್ಲ, ಸೊ ಹಾಗಾಗಿ ಸ್ವಲ್ಪ ಮ್ಯಾಗ ಮುಚ್ಚಿಬಿಡ್ತೀನಿ. ಇವಾಗಂತೂ ನಮ್ಗೆ ಮಸ್ತಾಗಿ ಸಿಂಪಲಾಗಿ ಟೇಸ್ಟಿಯಾಗಿ ಹೆಲ್ತಿಯಾಗಿರುವಂಥ ಪಲ್ಯನೂ ಕೂಡ ಇವಾಗ ರೆಡಿ ಆಯ್ತು ನೋಡಿರಿ. ಈ ಸಬ್ಬಸ್ಗಿ ಅಂದ್ರೆ ಈಗ ಮೆಂತ್ಯ ಪಲ್ಯ ಜಾಗಿನಾಗ ಸಬ್ಬಸ್ಗಿನೂ ಹಾಕ್ಕೊಂಡು ಮಾಡ್ಕೋಬೋದು, ಅದನ್ನು ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಅದನ್ನು ಜವಾರಿ ಮೆಂತ್ಯ ಸಬ್ಬಸ್ಗಿ ಇತ್ತಂದ್ರೆ ಸಖತ್ತಾಗಿರುತ್ತೆ ಅದು. ನನಗಂತೂ ಪರ್ಸ್ನಲಿ ಭಾಳ ನಮ್ಮ ಮನ್ಯಾಗ ಸಬ್ಬಸ್ಗಿ ಪಲ್ಯ ನನಗೆ ಲೈಕ್ ಭಾಳ ಆಗ್ತದೆ. ಸೊ ಈ ಕಡೆಗೆ ಅನ್ನನೂ ಕೂಡ ರೆಡಿ ಆಯ್ತು ನೋಡಿರಿ. ಹಿಂಗೆ ಮತ್ತೆ ನೋಡಕತ್ತೀನಿ ಚಲೋತ್ನಾಗ ಅದು ಆಲ್ರೆಡಿ ಬೆಂದಿತ್ತು. ಸೊ ಈಗ ಅದೆಲ್ಲ ಉಪ್ಪು ಖಾರ ಅದೆಲ್ಲನೂ ಕೂಡ ಹಿಡ್ಕೊಂಡಿರ್ತದೆ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ವಿ, ಒಂಥರ ಸ್ಮೆಲ್ ಮಸ್ತ್ ಬರಾಕತ್ತಿತ್ತು ಮೆಂತ್ಯ ಪಲ್ಯದ. ಈಗಂತೂ ಬಿಸಿ ಬಿಸಿ ಆಗಿರುವಂಥ ಪಲ್ಯನೂ ಕೂಡ ಇವಾಗ ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ ಊಟಕ್ಕೆ. ನಿಮ್ಮ ಮನೆಗೆ ಇವತ್ತು ಪಲ್ಯ ಏನು ಮಾಡಿರಿ ನಮಗೂ ಕೂಡ ಕಮೆಂಟ್ ಮಾಡಿ ಅದನ್ನು ಮರಿಬೇಡ್ರಿ. ಆಲ್ರೆಡಿ ಗ್ಯಾಸ್ ಕಟ್ಟಿನೂ ಕೂಡ ಇವಾಗ ನಾನು ಕ್ಲೀನ್ ಮಾಡ್ಕೊಂಡಿದ್ದೆ ನೋಡಿರಿ. ಇವಾಗ ನಾವು ಊಟಕ್ಕೆ ಕುಂತಿದ್ದೀವಿ ನೋಡಿರಿ. ನಾನು, ಪಿಲ್ಲು ಮತ್ತು ಯಜಮಾನ್ರು ಮೂರು ಜನ ಊಟಕ್ಕೆ ಕುಂತಿದ್ದೀವಿ. ಹಾಗೆ ಒಂದು ಸೌತೆಕಾಯಿ ಮತ್ತು ಒಂದು ಗಜ್ರಿನ ತೊಳೆದು ಕಟ್ ಮಾಡೀನಿ ರೀ. ಒಂಚೂರು ಮ್ಯಾಲೆ ಉಪ್ಪು ಉದುರಿಸೀನಿ, ಟೇಸ್ಟಿಯಾಗಿರುತ್ತಂತೇಳಿ. ನನ್ನ ಮಗನಿಗೆ ಈ ಥರ ಕಟ್ ಮಾಡಿ ಕೊಟ್ಟುಬಿಟ್ರೆ ಅವನು ಭಾಳ ಇಷ್ಟಪಡ್ತಾನೆ ರೀ. ಮತ್ತು ಒಂದೂವರೆ ರೊಟ್ಟಿ ಉಳ್ದಿತ್ತು ನೋಡಿರಿ, ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಮತ್ತು ಮುಚ್ಚಿಟ್ಟಿದ್ನಿ ಅದನ್ನು. ಹಾಗೆ ಅವು ಖಡಕ್ಕಾಗಿದ್ವು. ಸೊ ಈ ಥರ ಕಾಳು ಪಲ್ಯ ಜೊತೆಗೆ ಅದು ಟೇಸ್ಟ್ ಆಗುತ್ತೆ ರೀ ರೊಟ್ಟಿ. ಮತ್ತು ಹಂಗಂತೇಳಿ ಇವಾಗ ಬರ್ರಿ ಚಪಾತಿ, ಅನ್ನ, ಸಾರು, ರೊಟ್ಟಿ, ಪಲ್ಯ ಊಟ ಮಾಡೋಣ. ಸೊ ಮೂರು ಜನ ಕೂತಿದ್ದೀವಿ ನೋಡ್ರಿ. ಮಧ್ಯಾಹ್ನ ಟೈಮ್ದೊಳಗೆ ಪಿಲ್ಲು, ನಾ, ಯಜಮಾನ್ರು ಇದ್ದೇ ಇರ್ತೀವಿ. ಇವಾಗ ಪಲ್ಯಾಗೂ ಒಂಥರ ಎಲ್ಲ ರೀತಿಯಾದಂಥ ಪಲ್ಯನ ಮಾಡ್ತೀನಿ ನೋಡ್ರಿ ನಾನು. ಅವ್ರ ಮಕ್ಕಳಿಗೆ ನಾನು ರೂಢ ಹಾಕ್ತೀನಿ. ಕೆಲವು ಸಲ ಮಕ್ಳು ಏನು ಮಾಡ್ತಾರೆ ಅಂತಂದ್ರೆ ಅದು ಬೇಡ ಇದು ಬೇಡ ಹಂಗೆ ಹಿಂಗೆ ಅಂತೇಳಿ ಭಾಳ ತರಲೆ ಮಾಡ್ತಿರ್ತಾರೆ. ಸೊ ಅದು ಒಂದೊಂದು ಕಡೆಗೆ ನಾವು ಇವಾಗ ಬೇರೆದವರು ಈ ಮನೆಗೆ ಹೋದ್ವಿ ಮಾಡಿದ್ವಿ. ಸೊ ಎಲ್ಲಿ ಹೋದ್ರೂ ಯಾರ ಮನ್ಯಾಗಾದರೂ ಕೂಡ ನಾವು ಹೊಂದ್ಕೋಬೇಕು. ಈಗ ನಾವು ಹೆಂಗೆ ದೊಡ್ಡವರು ಹೊಂದ್ಕೊಂತೀವಿ ನೋಡಿರಿ, ಆ ಥರ. ಕೆಲವು ಸಲ ಯಾರೋ ಬೇರೆ ನಮ್ಮ ಮನೆಗೂ ಮಕ್ಕಳು ಬಂದಿರ್ತಾರೆ, ಅಂದ್ರೆ ಅವ್ರವ್ರಿಗೆ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಅವ್ರ ಮನ್ಯಾಗ ಮಾಡಿಕೊಡ್ತಿರ್ತಾರೆ. ಬಟ್ ಇನ್ನೊಬ್ರ ಮನೆಗೆ ಬಂದಾಗ ಹೋದಾಗೂ ಒಂದು ಸ್ವಲ್ಪ ಅಡ್ಜಸ್ಟ್ನ ಆಗ್ಬೇಕು. ಅವ್ರವ್ರ ಇಷ್ಟ ಅದು ಅವ್ರವ್ರಿಗೆ ಇದ್ದೇ ಇರ್ತೈತಿ, ಅದು ಅಂತಲ್ಲ. ಬಟ್ ಎಲ್ಲ ರೀತಿಯಾದಂಥ ತರಕಾರಿಗಳ್ನ ಈಗಿನ ಊಟದೊಳಗೆ ಎಷ್ಟ್ರೊಳಗೆ ಅದ್ರದ್ದು ಪೋಷಕಾಂಶ ಇರುತ್ತೋ ಇರಲ್ವೋ ಗೊತ್ತಿಲ್ಲ. ಅಂದರೆ ಎಲ್ಲ ಮಕ್ಕಳೂ ಕೂಡ ಮನ್ಯಾಗ ಮಾಡಿರುವಂಥ ಅಡುಗೆನ ಆಲ್ಮೋಸ್ಟ್ ಅಲ್ಲಿ ಯಾವುದೇ ಪಲ್ಯ ಇರಲಕ್ಕ, ಸಾಂಬಾರು ಇರಲಕ್ಕ, ಏನೇ ಅಡುಗೆ ಇರಲಕ್ಕ ಊಟ ಮಾಡಲೇಬೇಕು ಫ್ರೆಂಡ್ಸ. ಈಗಿನ ಒಂದು ಫುಡ್ಡಿನೊಳಗೆ ಜಾಸ್ತಿ ವಿಟಮಿನ್ಸ್ ಅಂತೂ ಅಷ್ಟು ಎಷ್ಟು ಸಿಗ್ತಾವೋ ಏನೋ ಉಣ್ಣ ತಿನ್ನೋದ್ರೊಳಗೆ. ಮತ್ತು ಯಾಕೆ ಅದ್ರಾಗೂ ಅದು ಒಲ್ಲೆ ಇದು ಒಲ್ಲೆ ಅಂತ ಅನ್ಕೋತ ಕೂತ್ರ ನಮ್ಮ ದೇಹಕ್ಕೆ ಏನು ಬೇಕಾಗ್ತದೆ ಅದು ಅಷ್ಟು ಸಿಗಂಗಿಲ್ಲ. ಸೊ ಹಂಗಾಗಿ ನಾನು ನನ್ನ ಮಕ್ಳಿಗೆ ಏನೈತೆ ನೋಡಿರಿ, ಇಬ್ರಿಗೂ ಆಯ್ತು, ಅದೇ ಬೇಕು ಇದು ಬೇಕು ಅಂತೇನು ಜಾಸ್ತಿ ಇದು ಅಂದ್ರೆ ಅವ್ರು ಮಾಡ್ತಾರಂದ್ರೂ ಮತ್ತು ಅವ್ರಿಗೆ ಹೇಳಿ ಮತ್ತು ಅದನ್ನು ಊಟ ಮಾಡೋವರೆಗೂ ಬಿಡೋಂಗಿಲ್ಲ. ಸೊ ಪಿಲ್ಲು ಅದೇ ಹೇಳ್ತಿದ್ದ, ಕಾಳು ಪಲ್ಯ ನನಗೆ ಒಲ್ಲೆ ಮಮ್ಮಿ, ನಾನು ಹಾಗೆ ಚಪಾತಿ ಉಣ್ತೀನಿ, ಇಲ್ಲಿಗೆ ಹಾಲು ಕೊಡು ಸಕ್ಕರೆ ಕೊಡು ಅಂತೇಳಿ. ಹಾಲು ಸಕ್ಕರೆ ಚಪಾತಿನೂ ಒಳ್ಳೇದೇ ಅಂತ, ಅದು ಕೆಟ್ಟದ್ದೇನಂತಲ್ಲ. ಬಟ್ ಪಲ್ಯ ಮಾಡಿನಲ್ಲ, ಸೊ ಹಾಗಾಗಿ ಪಲ್ಯ ಉಣು ಅಂತೇಳಿ ಕೆಸಿನೇ ನಾನು ಹೇಳ್ತಾ ಇದ್ದೆ ನೋಡಿರಿ. ಯಜಮಾನ್ರಿಲ್ಲ ಇದ್ಲು ಇದು ಉಣು ಪಲ್ಯ ಜೊತೆಗೆ ಜಾಸ್ತಿ ತಾಕತ್ತು ಬರುತ್ತಾ, ಜಾಸ್ತಿ ನೀನು ಸ್ಪೈಡರ್ ಮ್ಯಾನ್ ಆಗ್ತೆ ಅಂತೇಳಿ ಮತ್ತು ಅವನಿಗೆ ಹಾಗೆ ಪೂಸಿ ಹೊಡ್ಯಾಕತ್ತಿದ್ರು ಅವರು. ಸೊ ಇವಾಗ ನಾನು ಕಟ್ಟಿ ರೊಟ್ಟಿ ಮತ್ತು ಕಾಳು ಪಲ್ಯ ಊಟ ಮಾಡತ್ತೀನಿ ರೀ. ಭಾಳ ಅಂದ್ರೆ ಟೇಸ್ಟಿ ಆಗೈತೆ ಅಂತಲೇ ಹೇಳ್ತೀನಿ ನಾನು. ಈ ಥರ ಯಾರಿಗೆ ಉಂಡಿರ್ತೀರಲ್ಲ ಅವ್ರಿಗೆ ಇದ್ರದ್ದು ಅನುಭವ ಇದ್ದೇ ಇರುತ್ತೆ, ಮತ್ತು ಇದ್ರ ರುಚಿನೂ ಹೆಂಗಿರುತ್ತಂತೆ ಗೊತ್ತೇ ಇರ್ತೈತೆ ನೋಡಿರಿ. ಖಡಕ್ ರೊಟ್ಟಿ ಜೊತೆಗೆ ಕಾಳು ಪಲ್ಯ ಅಂತೂ ಕಾಂಬಿನೇಷನ್ ಸಖತ್ತಾಗಿರ್ತೈತಿ. ಅಂದ್ರೆ ಮೆಂತ್ಯ ಪಲ್ಯ ಮನೆಯೆಲ್ಲ ಗಮ್ ಕೊಡಕತ್ತಿತ್ತು ಅಂತಲೇ ಹೇಳ್ತೀನಿ, ಅಷ್ಟು ಮಸ್ತಾಗಿತ್ತು. ಭಾಳ ದಿನ ಆಗಿತ್ತು ರೀ ಮೆಂತ್ಯ ಪಲ್ಯ ಮಾಡಿ ನಾವು ಊಟ ಮಾಡಿ. ಸೊ ಹಾಗಾಗಿ ಬರ್ರಿ ಫ್ರೆಂಡ್ಸ, ಎಲ್ಲರೂ ಊಟ ಮಾಡೋಣಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಊಟ ಅದೆಲ್ಲನೂ ಆಯ್ತು ನೋಡ್ರಿ. ಇವಾಗ ಮತ್ತು ತಲೆ ಕಟ್ಟಿದ ಟವಲನ್ನು ಬಿಚ್ಕೊಳಕತ್ತೀನಿ. ಮತ್ತು ನಾನು ಭಾಳತನ ಈ ಥರ ನಂಗೆ ತಲೆ ಸ್ನಾನ ಮಾಡಿದಾಗ ಟವಲನ್ನು ಇಮಿಡಿಯೇಟ್ಲಿ ನಾನು ಬಿಚ್ಚಂಗಿಲ್ಲ ರೀ. ನನಗೆ ಭಾಳ ಖುಷಿ ಕೊಡ್ತೈತೆ ಅದು ಟವಲ್. ನನಗೆ ಲಗುಟ್ ಬಿಚ್ಚಕ್ಕೆ ಇಷ್ಟನೇ ಆಗಲ್ಲ. ಸಣ್ಣಕ್ಕಿದ್ದಾಗೂ ನಂಗೆ ರೀ, ನಮ್ಮ ಸ್ನೇಹನಾಟಿದ್ದಾಗ ಅದು ಕೂದಲ ಭಾಳ ನಮ್ಮ ಮಮ್ಮಿ ಭಾಳ ಕಟ್ ಮಾಡ್ತಿದ್ರು ಅವಾಗ. ಅವಾಗ ನಮ್ಗೆ ಇಷ್ಟು ಉದ್ದುದ್ದು ಕೂದಲು ಇರ್ತಿದ್ದಿಲ್ಲಲ್ಲ. ಸೊ ಅವಾಗ ಏನೋ ಒಂಥರ ಖುಷಿ ನಮ್ಗೆ ಆ ಥರ ಟವಲ್ ಕಟ್ಕೊಳೋದು. ಟವಲ್ ಕಟ್ಕೊಂಡು ಮತ್ತು ಆ ಟವಲನ್ನೇ ಈ ಥರ ನಾವು ಕೂದಲು ಹೆಣ್ದಂಗೆ ಹೆಣಲ್ಲ ಹೆಣ್ದಂಗೆ ಹಾಕ್ಕೊಂಡು ಹಿಂಗೆ ಮುಂದೆ ಬಿಟ್ಕೊಳೋದು, ಸೊ ಹಿಂದೆ ತುರುಬು ಕಟ್ಕೊಂಡಂಗೆ ಕಟ್ಕೊಳೋದು, ಈ ಥರ ಎಲ್ಲ ಭಾಳ ಮಾಡ್ತಿದ್ವಿ ನಾವು. ನಿಮಗೂ ಅದು ನೆನಪಿರ್ಬೋದು ಅಂತ ಅನ್ಕೋತೀನಿ. ಆಲ್ಮೋಸ್ಟ್ ಎಲ್ಲ ಸಣ್ಣ ಮಕ್ಕಳಿದ್ದಾಗ ಹೆಣ್ಣು ಹುಡುಗರು ಆ ಥರ ಮಾಡೇ ಮಾಡ್ತೀವಿ. ಸೊ ಉದುರು ಉದುರು ಆಗಿದ್ದಾವ್ರಿ ಇದು ಕೂದಲೂ ಕೂಡ. ನನಗೆ ತಲೆ ಸ್ನಾನ ಮಾಡಿದಾಗ ಭಾಳ ಖುಷಿ ಕೊಡ್ತಿತ್ತು ನೋಡಿರಿ. ಎಷ್ಟೊತ್ತು ಬೇಕಾದ್ರೂ ಕೂಡ ನಾನು ಈ ಥರ ಟವಲನ್ನು ಹಾಗೆ ತಲೆಗೆ ಸುತ್ಕೊಂಡು ಕುಂದ್ರಂದ್ರೂ ಕುಂಡಿರ್ತೀನಿ, ಅಷ್ಟು ಖುಷಿ ಕೊಡ್ತೈತೆ ನನಗೆ. ಸೊ ಒಂಥರ ಸ್ಮೂತಾಗಿ ಶೈನಿಂಗಾಗಿ ಕೂದಲ ಚೆನ್ನಾಗಿ ವಾಶ್ ಆಗಿದ್ದಾವೆ ನೋಡಿರಿ. ಅಂದ್ರೆ ಇವಾಗ ಬೋರಿನ ನೀರು ಯೂಸ್ ಮಾಡಿದ್ರೆ ಒಂಥರ ಅಂಟಂಟದಂಗಾಗಿ ಸಿಗ್ರು ಸಿಗ್ರದಂಗೆ ಆಗ್ತದ್ರಿ ನನಗೆ. ಹಾಗಾಗಿ ನಾನು ಬ್ಯಾರಲ್ದಾಗೆಲ್ಲ ತುಂಬಿ ಇಟ್ಕೊತೀನಿ ಈಗ ಕುಡಿಯೋ ನೀರು ಬಂದಾಗ. ಸೊ ಬೋರ್ ನೀರು ಅದೊಂಥರ ವೈಟ್ ಕಲರ ಸರಿನೇ ಅನ್ಸಲ್ಲ ರೀ, ಮತ್ತು ತಲೆನೂ ನೀಟಾಗಿ ವಾಶ್ ಆಗಲ್ಲ. ಮತ್ತು ಆಮೇಲೆ ಮೈಯೆಲ್ಲ ಒಂಥರ ಹೊಟ್ಟು ಹೊಟ್ಟದಂಗಾಗಿ ತುರಿಸ್ತದ್ರಿ ನನಗೆ, ತುರಿಸ್ತದ. ಹಂಗಂತೇಳಿ ಮತ್ತು ನಾನು ಇವೇ ನೀರನ್ನೇ ಯೂಸ್ ಮಾಡ್ತೀನಿ, ಕುಡಿಯೋ ನೀರು. ಓಕೆ ರೀ, ಈ ವಿಡಿಯೋ ಫುಲ್ಲ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಭಾಳ ದಿನ ಆದ್ಮ್ಯಾಗ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸಿದ್ದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್.